ವಿಡಿಯೋ ಮಾಡತ್ತ ನೋಡಿ ಮಕ್ಕಳೇ, ಇವತ್ತು ತಾರೀಖ ಫೆಬ್ರವರಿ ಇಪ್ಪತ್ತೆಂಟು. ಇಂದಿನ ದಿನವನ್ನ ನಮ್ಮ ಭಾರತ ದೇಶದ ರಾಷ್ಟ್ರೀಯ ವಿಜ್ಞಾನ ದಿನ ಅಂತ ಮಾಡ್ತಾರೆ. ಯಾಕೆ ಮಾಡ್ತಾರೆ? ಸರ್ ಸಿ ವಿ ರಾಮನ್ ಅಂತ ಹೇಳಿ ಒಬ್ಬ ದೊಡ್ಡ ವಿಜ್ಞಾನಿಗಳು. ಅವರು ಏನಪ್ಪಾ ಅಂತಂದ್ರೆ ರಾಮನ್ ಪರಿಣಾಮ ಅನ್ನುವಂತಹ ಒಂದು ಪ್ರಯೋಗವನ್ನ ಇಡೀ ಜಗತ್ತಿಗೆ ಹೇಳಿಕೊಟ್ಟಂತಹ ದಿನ ಇವತ್ತು. ಅದಕ್ಕೆ ಆ ಒಂದು ದಿನದ ನಿಮಿತ್ತ ಇವತ್ತು ನಮ್ಮ ಭಾರತೀಯ ರಾಷ್ಟ್ರೀಯ ವಿಜ್ಞಾನ ದಿನ ಅಂತ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಅವರು ನೋಬೆಲ್ ಪ್ರಶಸ್ತಿಯನ್ನು ಪಡೆದಂತಹ ಒಬ್ಬ ಭಾರತೀಯ ಅಂಥೇಳಿ ನಮಗೆ ಬಹಳ ಖುಷಿ ಆಗ್ತದೆ. ಯಾರು? ಸರ್ ಸಿ ವಿ ರಾಮನ್ ಅವರು. ಆಯ್ತಾ? ಅವರು ಅನೇಕ ಪ್ರಯೋಗಗಳನ್ನು ಮಾಡಿದರು. ಅವ್ರ ಬಗ್ಗೆ ಹೇಳ್ತಾ ಇದ್ರ ನನಗ ನನ್ನ ಜೀವನಾನೇ ನಾನು ನೆನಪು ಮಾಡ್ಕೊಂಡಂಗ ಆಗ್ತದೆ. ಆಯ್ತಾ? ಅವ್ರಿಗೆ ವಿಜ್ಞಾನದಲ್ಲಿ ಬಹಳ ಆಸಕ್ತಿ ಇತ್ತು. ಆದ್ರ ಅವ್ರಿಗೆ ನೌಕರಿ ಬ್ಯಾಂಕ್ನ್ಯಾಗ ಬಂತು. ದೊಡ್ಡ ಪಗಾರ ಬ್ಯಾಂಕ್ನ್ಯಾಗ ಅಂದ್ರೆ ದೊಡ್ಡ ಪಗಾರ ಇರ್ತಾವಿಲ್ಲ. ಆದ್ರ ಅವ್ರಿಗೆ ಆ ದೊಡ್ಡ ಪಗಾರದ ನೌಕರಿಗಿಂತ ಕಡಿಮೆ ಪಗಾರದ ಮಾಸ್ತರ್ ನೌಕರಿನೇ ಇಷ್ಟ ಆಯ್ತು. ಆದ್ರ ಅವ್ರಿಗೆ ಅನಿವಾರ್ಯವಾಗಿ ಫಸ್ಟ್ಲೇಕ್ ನೌಕರಿ ಬಂದಿದ್ದು ಬ್ಯಾಂಕ್ನ್ಯಾಗ ದೊಡ್ಡ ಪಗಾರ. ಆಮ್ಯಾಗ ಅವ್ರು ಒಂದ್ಸರ್ತಿ ಆ ಟ್ರೈನ್ದಾಗ ಏನ್ ಮಾಡ್ತಾ ಇದ್ರು, ಹೋಗುವಾಗ ಅವ್ರ ಡ್ಯೂಟಿಗೆ ಹೋಗುವಾಗ ಬರುವಾಗ ಅಲ್ಲಿ ಒಂದು ವಿಜ್ಞಾನಿಗಳ ಕ್ಲಬ್ ಅಂತ ಹೇಳಿ ಒಂದು ಬೋರ್ಡ್ ನೋಡ್ತಾರೆ. ಇಂಥ ತಾರೀಖ, ಇಂಥ ದಿನಾಂಕ, ಇಂಥಲ್ಲಿ ವಿಜ್ಞಾನಿಗಳ ಒಂದು ಕಾರ್ಯಕ್ರಮ ಐತಿ ಅಂತಂದಾಗ ಅವ್ರು ಹೊಳ್ಳಿ ಹೋಗಿ ಅದನ್ನು ನೋಟ್ ಮಾಡ್ಕೊಂಡು ಅಂಥ ತಾರೀಕಿಗೆ ಅಂಥ ದಿನಕ್ಕೆ ಅಲ್ಲಿ ಹೋಗ್ತಾರೆ. ಅಂದ್ರ ಅವರಿಗೆ ವಿಜ್ಞಾನದ ಮ್ಯಾಗ ಅಷ್ಟೊಂದು ಆಸಕ್ತಿ ಇತ್ತು ಅಂತ ನಾವು ಹೇಳ್ಬಹುದು. ಆಮ್ಯಾಗ ಮತ್ತೆ ಇನ್ನೊಂದು ಸರ್ತಿ ಏನಾಗ್ತದಪ್ಪ ಅಂತಂದ್ರ ಅವ್ರಿಗೆ ಮತ್ತೆ ಹೊಳ್ಳಿ ಆ ಸರ್ ಆಗಿ ಕೆಲಸ ಮಾಡುವಂತಹ ಒಂದು ಕೆಲಸ ಸಿಗ್ತದ. ಅದಕ್ಕೆ ಕಡಿಮೆ ಪಗಾರ ಆದ್ರೂ ಸಹ ಅವರು ನನ್ನ ಜ್ಞಾನವನ್ನ ನಾನು ನಾಲ್ಕು ಜನಕ್ಕೆ ಹಂಚಬೇಕು, ನಾನು ಎಷ್ಟು ಗಳಿಸಿದ್ರು ನನ್ನ ಹಿಂದೆ ಬರಲ್ಲ, ನನ್ನಲ್ಲಿದ್ದಂಥ ಜ್ಞಾನವನ್ನ ವಿಜ್ಞಾನವನ್ನ ನಾಲ್ಕು ಮಕ್ಕಳಿಗೆ ಹಂಚಬೇಕು ಅನ್ನುವಂಥ ಉದ್ದೇಶದಿಂದ ಅವ್ರು ಏನ್ ಮಾಡಿದ್ರಪ್ಪ ಅಂತಂದ್ರೆ ತಮ್ಮದೇ ಆದಂಥ ಒಂದು ಸಂಸ್ಥೆಯನ್ನು ತೆಗೆದ್ರು. ಯಾರು? ಸರ್ ಸಿ ವಿ ರಾಮನ್ ಅವರು. ತಮ್ಮದೇ ಆದಂಥ ಸಂಸ್ಥೆ ತೆಗೆದು ತಮ್ಮದೇ ಆದಂಥ ಒಂದು ನಾಲ್ಕು ಮಕ್ಕಳಿಗೆ, ಬಡ ಮಕ್ಕಳಿಗೆ ಏನ್ ಮಾಡೋದು, ವಿಜ್ಞಾನವನ್ನು ಕಲಿಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಸರ್ ಸಿ ವಿ ರಾಮನ್ ಅವರು ಮಾಡ್ತಾ ಇರ್ತಾರೆ. ಒಂದು ಸಾರಿ ಒಂದು ಹುಡುಗ ಅಲ್ಲಿ ಅನೇಕ ಮಕ್ಕಳು ಬಂದು ಏನ್ ಮಾಡ್ತಿರ್ತಾರೆ, ಪರೀಕ್ಷೆ ಬರೀತಿರ್ತಾರೆ. ಆ ಶಾಲಿ ಒಳಗ ಅಡ್ಮಿಷನ್ ತಗೋಬೇಕು ಅಂದ್ರ ಫಸ್ಟ್ ಏನ್ ಮಾಡ್ಬೇಕ, ಪರೀಕ್ಷೆ ಬರೀಬೇಕು. ಆ ಪರೀಕ್ಷೆ ಒಳಗ ಪಾಸ್ ಆದವ್ರು ಮಾತ್ರ ಅಲ್ಲಿ ಅಡ್ಮಿಷನ್ ತಗೊಂತಿರ್ತಾರೆ, ಇಲ್ಲಂದ್ರ ಅವ್ರಿಗೆ ಬಸ್ ಚಾರ್ಜ್ ಕೊಟ್ಟು ಕಳಿಸ್ಬಿಡ್ತಾರೆ. ಹಿಂಗಿರುವಾಗ ಒಬ್ಬ ಹುಡುಗ ಅವ ಬಂದು ಪರೀಕ್ಷೆ ಬರೀತಾನೆ. ಬರೆದ್ರೆ ಅವ ಪಾಸ್ ಆಗಲ್ಲ. ಅದಕ್ಕೆ ಅವ ಏನು ಮಾಡ್ತಾನಪ್ಪ ಅಂದ್ರೆ, ಹೊಳ್ಳಿ ಹೋಗ್ಬೇಕಾದ್ರೆ ಅವಂಗ ಬಸ್ ಚಾರ್ಜ್ ಇಷ್ಟ ಅಂತೇಳಿ ಐವತ್ತೆರಡು ರೂಪಾಯಿ ಕೊಡ್ಬೇಕಾಗಿರ್ತದೆ. ಐವತ್ತೆರಡು ರೂಪಾಯಿ ಅಂತ ಅವ್ನು ಬರ್ದಿರ್ತಾನ, ಆದ್ರೆ ಅವರು ಐದುನೂರ ಎರಡು ರೂಪಾಯಿ ಕೊಟ್ಟಿರ್ತಾರೆ. ಅವ ಮುಂದೆ ಹೋಗಿ ರೈಲ್ವೆ ಸ್ಟೇಷನ್ದಾಗ ಹೋಗಿ ತೆಗೆದು ನೋಡ್ತಾನ, ಐದುನೂರ ಎರಡು ರೂಪಾಯಿ ಇರ್ತದೆ. ಅಲ್ಲ, ನಾ ಐವತ್ತೆರಡು ಅಂತ ಬರ್ದೀನಿ, ಇವ್ರು ಐದುನೂರ ಎರಡು ರೂಪಾಯಿ ಬರ್ದಾರಲ್ಲ ಅಂತಂದ್ರೆ ಹೆಚ್ಚಿಗೆ ಕೊಟ್ರ ಕಡಿಮೆ ಕೊಟ್ರ? ನಾವು ನೀವು ಆಗಿದ್ರ ಚಲೋ ಅದಕ್ಕೆ ಒಂದು ಕಿಸ್ದ ಇಟ್ಕೊಂಡು ಹೋಗ್ಬಿಡ್ತಿದ್ವಿ. ಆದ್ರೆ ಆ ಹುಡುಗ ಹೊಳ್ಳಿ ಏನು ಮಾಡಿದ, ರೊಕ್ಕ ತೊಗೊಂಬಂದು ಹಿಂಗ್ರಿ ನಾನು ಐವತ್ತೆರಡು ರೂಪಾಯಿ ಕೊಡು ಬಂದೆ, ನೀವು ಐದುನೂರ ಎರಡು ರೂಪಾಯಿ ಕೊಟ್ಟಿರೋ ತಗೋರಿ ಅಂಥೇಳಿ ಪ್ರಾಮಾಣಿಕವಾಗಿ ಕೊಡ್ತಾನ. ಅವಾಗ ಅದು ಯಾರ ಗಮನಕ್ಕೆ ಬರ್ತಂದ್ರ ಸರ್ ಸಿ ವಿ ರಾಮನ್ ಅವ್ರು ಜಸ್ಟ್ ಕಾರ್ ತೊಗೊಂಡು ಹೋಗ್ಬೇಕಾದ್ರೆ ಆ ಹುಡುಗ ಎದುರು ಬಂದು ಈ ಮಾತು ಹೇಳೋದನ್ನ ನೋಡಿ ಅವ್ರು ಏನಕ್ಕಾರಪ್ಪ ಅಂದ್ರ, ನೋಡ್ರಿ ಈ ಮಾತು ಭಾಳ ಇಂಪಾರ್ಟೆಂಟ್, ಅಕ್ಷರ ಜ್ಞಾನಕ್ಕಿಂತ ನಿನ್ನಲ್ಲಿ ಒಳ್ಳೆಯ ಜ್ಞಾನ ಅದ. ಯಾವುದು? ಸುಜ್ಞಾನ. ಅಕ್ಷರ ಜ್ಞಾನ ಒಂದೇ ದೊಡ್ಡದಲ್ಲ, ಮನಸ್ಸಿನಲ್ಲಿ ಒಂದು ಒಳ್ಳೆಯ ಜ್ಞಾನ ಇರಬೇಕು, ಅದೇ ಸುಜ್ಞಾನ. ನಿನ್ನಲ್ಲಿ ಏನದ? ಸುಜ್ಞಾನ ಐತಿ. ಅದಕ್ಕೆ ನೀ ಏನ್ ಮಾಡಪ್ಪ ಅಂತಂದ್ರ ಬಾ, ಅಕ್ಷರ ಜ್ಞಾನ ಇಲ್ಲಂದ್ರೆ ಏನತ್ತ ಅದನ್ನ ಕಲಿಸ್ಬೋದು. ಆದ್ರೆ ಸುಜ್ಞಾನ ಅನ್ನೋದು ಅದು ಮನಸ್ಸಿನ ಒಳಗಿಂದ ಬೆಳ್ಕೊಂಡು ಬರುವಂಥದ್ದು, ಅದನ್ನ ಯಾರೋ ಮತ್ತೊಬ್ಬರು ಹೇಳಿ ಕೇಳಿ ಬರುವಂಥದ್ದಲ್ಲ. ಅದಕ್ಕೆ ಅದು ನಿನ್ನಲ್ಲಿ ಐತಪ್ಪ ಒಳ್ಳೆಯ ಸುಜ್ಞಾನ ಅಂತೇಳಿ ಅವ್ನು ಕರ್ಕೊಂಡು ಅವ್ರು ಏನ್ ಮಾಡ್ತಾರ, ಅವನು ಯಾವುದ್ರೊಳಗೆ ವೀಕ್ ಅದಾನ ಅದನ್ನ ಅವ್ರು ಕಲಿಸಿ ಅವನ ದೊಡ್ಡ ವಿಜ್ಞಾನಿಯನ್ನಾಗಿ ಸರ್ ಸಿ ವಿ ರಾಮನ್ ಅವರು ಮಾಡ್ತಾರೆ. ಅದಕ್ಕೆ ಇವತ್ತು ನಾವು ನಿಮಗೆ ಹೇಳೋದಿಷ್ಟೇ, ಜೀವನದಲ್ಲಿ ನೋಡ್ರಿ ಅಕ್ಷರ ಜ್ಞಾನ ಒಂದೇ ದೊಡ್ಡದಲ್ಲ, ಒಳ್ಳೆಯ ಸುಜ್ಞಾನ ಇರಬೇಕು. ನಮ್ಮ ನಡೆ, ನಮ್ಮ ನುಡಿ, ನಮ್ಮ ಮಾತು, ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ಸಂಸ್ಕಾರ ಏನಾಗಬೇಕು, ನಾಲ್ಕು ಜನಕ್ಕೆ ಮಾದರಿಯಾಗಿ ನಾವು ಬದುಕಬೇಕು. ಅದು ಭಾಳ ಇಂಪಾರ್ಟೆಂಟ್. ಹೆಂಗೋ ಬಂದ್ವಿ, ಹೆಂಗೋ ಹೋದ್ವಿ, ಹೆಂಗೋ ಬದುಕಿದ್ವಿ, ಹೆಂಗೋ ಮಾಡಿದ್ವಿ ಅಂಥೇಳಿ ಅಲ್ಲ. ಅದಕ್ಕೆ ಹಂಗೆ ಹೇಳ್ತಾ, ಅದಕ್ಕೆ ಇವತ್ತು ಸರ್ ಸಿ ವಿ ರಾಮನ್ ಅವರು ಅವರ ಜ್ಞಾನಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ನಮ್ಮ ಭಾರತೀಯರಾಗಿದ್ದುಕೊಂಡು ಅನೇಕ ಪ್ರಯೋಗಗಳನ್ನು ಮಾಡಿದರು. ಆಮೇಲೆ ರಾಮನ್ ಎಫೆಕ್ಟ್ ಅಂದ್ರೆ ಏನು ಅಂದ್ರೆ, ಯಾವುದೇ ಒಂದು ಇಲ್ಲಿ ಕಿಟಕಿಗೆ ಚಡಿ ಹಾಕ್ಯಾರ, ಎದ್ರದ್ದು ಹಾಕ್ಯಾರ? ಕೆಬ್ಬಣದ ಹಾಕ್ಯಾರ. ಇಲ್ಲಿ ಅದಕ್ಕೆ ಕಪಾಟ ಎದರ್ಲಿ ಮಾಡ್ಯಾರ, ಮಾಡ ಇದು ಬಾಗ್ಲ ಎದುರು ಮಾಡ್ಯಾರ, ಕಟ್ಟಿಗೆ ಮಾಡ್ಯಾರ, ಹೌದಲ್ಲ? ಈಗ ಅದನ್ನು ಮುಟ್ಲಾರ್ದ ಅದು ಬಾಗ್ಲ, ಅದು ಕೆಬ್ಬಣ ಅಂಥೇಳಿ ನಾವು ಬರ್ತಾ ಹಿಡಿಬೋದು. ಎದರಿಂದ ಅಂದ್ರ ರಾಮನ್ ಎಫೆಕ್ಟ್ನಿಂದ. ರಾಮನ್ ಎಫೆಕ್ಟ್ ಅಂದ್ರೆ ಏನು ಅಂದ್ರೆ, ಒಂದು ವಸ್ತುವಿನಲ್ಲಿ ಬೆಳಕಿನ ಕಿರಣಗಳನ್ನ ಹಾದು ಹೋಗುವಂತೆ ಮಾಡಿದಾಗ ಅದೇನ್ ಮಾಡ್ತದಪ್ಪ ಅಂತಂದ್ರೆ, ಒಂದು ರೀತಿ ಆ ಬೆಳಕನ್ನ ವಿಭಜನೆ ಮಾಡಿ ಅದೇನ್ ಮಾಡ್ತದೆ, ಬೇರೆ ರೀತಿಯಲ್ಲಿ ಅದು ವಕ್ರೀಭವನ ಆಗಿ ಬರ್ತದೆ. ಇದ ಯಾವ ವಸ್ತುವಿನಲ್ಲಿ ಬೆಳಕು ಬಿಟ್ಟಾಗ ಎಂಥ ಬೆಳಕು ಹೊರ ಬರುತ್ತಂತೆ ಸ್ಟಡಿ ಮಾಡಿ ಬರೆದ್ರು ಅವ್ರು. ಅವ್ರು ಮುಟ್ಲಾರ್ದ ಅದ್ರೊಳಗೆ ಬೆಳಕು ಹಾಸ್ಬಿಟ್ರೆ ಸಾಕು, ಇದು ಇಂಥದೇ ವಸ್ತು ಐತಿ ಅಂತ ಹೇಳಿ ಅವರು ಹೇಳ್ತಿದ್ರು. ಈಗ ಗಾಡಿ ಒಳಗೆ ಇಟ್ಟಂಗಿ ಹಾಕ್ಯಾರೋ ಏನು ಕಲ್ಲು ಹಾಕ್ಯಾರೋ ನಮ್ಗೆ ಒಡೆದು ನೋಡ್ಬೇಕಾಗತ್ತೆ ನಾವು, ಹೌದಲ್ಲ? ಆದ್ರೆ ಅವರು ಅದು ಒಡಿಲಾರ್ದನ ಇದ ವಸ್ತು ಐತಿ ಅಂತ ಹೇಳಿ ಹೇಳುವಂತ ಒಂದು ಜ್ಞಾನವನ್ನು ತೋರಿಸಿಕೊಟ್ಟರು, ಜಗತ್ತಿಗೆ ತೋರಿಸಿಕೊಟ್ಟರು ಯಾರಪ್ಪ ಅಂತಂದ್ರ ಸರ್. ಅವ್ರು ಯಾವ ದೇಶದವರು? ನಮ್ಮ ಭಾರತ ದೇಶದವರು. ಭಾರತ ದೇಶದವ್ರಲ್ಲ, ನಮ್ಮ ಭಾರತ ದೇಶದವರು, ಹೌದಲ್ಲ? ನಾವು ಭಾರತೀಯರು. ಅದಕ್ಕೆ ಆ ನಿಟ್ಟಿನೊಳಗ ನಾವು ನೀವು ಎಲ್ಲರೂ ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಅದಕ್ಕೆ ಇವತ್ತ ನಮ್ಮ ಲಕ್ಷ್ಮೀ ಟೀಚರು, ನಮ್ಮ ಎಲ್ಲ ಟೀಚರ್ಗಳು ನಾವೆಲ್ಲ ಸೇರಿ ಏನು ಮಾಡ್ತಾ ಇದೀವಿ, ಈ ಒಂದು ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಕೆಲವರು ಮಕ್ಕಳು ನಮ್ಮಲ್ಲಿ ಯಾರ್ಯಾರ ಯಾವ್ಯಾವ ಪ್ರಯೋಗಗಳು ಸಿದ್ಧ ಮಾಡಿದಾರ, ಆ ಪ್ರಯೋಗವನ್ನು ಮಕ್ಕಳು ಹೇಳ್ತಾರ. ಮಕ್ಕಳು ಹೇಳಲಾರ್ದನ್ನ ನಾವು ನಿಮಗೆ ತಿಳಿಸಿ ಹೇಳ್ತೇವಿ. ಅದಕ್ಕೆ ಈ ಕಾರ್ಯಕ್ರಮ ಇವತ್ತು ಭಾಳ ಅಚ್ಚುಕಟ್ಟಾಗಿ ನಮ್ಮಲ್ಲಿ ನಮ್ಮ ಮುದ್ದೇಬಿಹಾಳ ತಾಲೂಕಿನೊಳಗೆ ಮಡಿಕೇಶ್ವರ ಕ್ಲಸ್ಟರ್ನಾಗ ಒಂದು ಗುಡಿಹಾಳ ಅನ್ನುವಂಥ ಒಂದು ಶಾಲೆ ಒಳಗೆ ಇಷ್ಟೆಲ್ಲ ಕಾರ್ಯಕ್ರಮ ನಡೀಲಿಕ್ಕೆ ಕಾರಣೀಭೂತರಾಗಿರುವಂಥ ನನ್ನ ಎಲ್ಲ ಸಹೋದರಿ ಶಿಕ್ಷಕಿಯರಿಗೂ, ಎಲ್ಲ ನನ್ನ ಮುದ್ದು ಮಕ್ಕಳಿಗೂ, ನೀವು ಪಟ್ಟಂಥ ಶ್ರಮಕ್ಕೆ ಏನಪ್ಪಾ ಅಂತಂದ್ರೆ ದೇವರು ಒಂದಲ್ಲ ಒಂದು ಕಾಲಕ್ಕೆ ನಿಮಗೆ ಪ್ರತಿಫಲ, ಒಳ್ಳೆ ಪ್ರತಿಫಲ ಕೊಡ್ತಾನಂತ ಹೇಳ್ತಾ ನನ್ನ ಒಂದು ಪ್ರಾಸ್ತಾವಿಕ ನುಡಿಗಳಿಗೆ ನಮನ ಸಲ್ಲಿಸ್ತೇನೆ. ವಂದನೆಗಳು.